ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ದೀಪಾವಳಿ ಧಮಾಕ ಅಂತಾನೆ ಹೇಳ್ಬೋದು ಅಂತ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಅಂದರೆ ನಾನು ಕೇವಲ ಒಂದು ಇಡ್ಲಿ ಪಾತ್ರೆ ಉಪಯೋಗಿಸ್ಕೊಂಡು ಒಂದು Motichur laddu ಮಾಡ್ತಾ ಇದ್ದೀನಿ. ಒಂದು ಹನಿ ಎಣ್ಣೆ ಕೂಡ ಬಳಸದೆ ಮಾಡ್ತಾ ಇರೋದು. ನಿಮ್ಗೆಲ್ಲರಿಗೂ ಗೊತ್ತು, Motichur laddu, ಬೂಂದಿ laddu ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಮಾಡೋದು. ಆದರೆ ಇಲ್ಲಿ ನಾನು ಒಂದು ಹನಿ ಎಣ್ಣೆನೂ ಬಳಸದೆ ಇಡ್ಲಿ ಪಾತ್ರೆ ಉಪಯೋಗಿಸ್ಕೊಂಡು ಒಂದು laddu ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ಒಂದು ಕಪ್ ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಅದನ್ನು ಈ ರೀತಿ ಜರಡಿ ಮಾಡಿಕೊಂಡು ಉಪಯೋಗಿಸ್ಕೊಳ್ಳಿ. ಯಾಕಂದರೆ ಇಲ್ಲಾಂದರೆ ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡುವಾಗ ಅದು ಗಂಟು ಕಟ್ಕೊಳ್ಳುತ್ತೆ. ಈ ರೀತಿ ಮಾಡಿದರೆ ನಮಗೆ ಈಸಿಯಾಗಿ ಮಿಕ್ಸ್ ಮಾಡೋದಿಕ್ಕಾಗುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ಫುಲ್ಲಾಗಿ ಏನಾದರೂ ಸಣ್ಣ ಸಣ್ಣ ಉಂಡೆ ಇದ್ದರೆ ಅದನ್ನು ಈ ರೀತಿ ಫುಲ್ಲಾಗಿ ಜರಡಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಈಸಿ ಆಗುತ್ತೆ. ನೋಡಿ, ಎಲ್ಲ ಕೂಡ ಇದೇ ರೀತಿ ಮಾಡ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಹಾಕ್ತಾ ಇರೋದು ಉಪ್ಪು. ಸ್ವಲ್ಪ ಒಂದು ಟೇಸ್ಟ್ ಬ್ಯಾಲೆನ್ಸ್ ಆಗೋದಿಕ್ಕೆ ಸ್ವಲ್ಪ ಉಪ್ಪು. ಆಮೇಲೆ ಇದಕ್ಕೆ ಬೇಕಾಗಿರೋದು ನೀರು. ಇದನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀರು ನೋಡಿ ಒಂದು ಕಪ್ ತಗೊಂಡಿದ್ದೀನಿ, ಎಲ್ಲ ಹಾಕ್ತಾ ಇಲ್ಲ. ಮೊದಲು ನೋಡಿ ಒಂದು ಕಾಲು ಕಪ್ಪಿನಷ್ಟು ಹಾಕ್ತೀನಿ, ಆಮೇಲೆ ಮಿಕ್ಸ್ ಮಾಡ್ತೀನಿ. ಬೇಕಿದ್ರೆ ಮಾತ್ರ ಸೇರಿಸ್ಕೊಂಡ್ರೆ ಸಾಕು. ಇನ್ನು ಇದನ್ನು ಗಂಟಿಲ್ಲದೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇರೇನು ಹಾಕ್ಕೊಂಡಿಲ್ಲ, ಬೇಕಿಂಗ್ ಸೋಡಾ ಆ ಥರ ಏನು ಕೂಡ ಇದಕ್ಕೆ ಸೇರಿಸ್ಕೊಂಡಿಲ್ಲ. ನೋಡಿ, ಹಿಟ್ಟು ಈ ಹದಕ್ಕೆ ಇರಬೇಕು. ಕರೆಕ್ಟ್ ಒಂದು ಕಪ್ಪಿಗೆ ಕಾಲು ಕಪ್ಪು ನೀರು ಹಾಕ್ಕೊಂಡಿರೋದು. ನೋಡಿ, ಈ ರೀತಿ ಬಂದರೆ ಸಾಕು, ಕರೆಕ್ಟಾಗಿದೆ ಇದು ಇವಾಗ. ಇನ್ನು ನೋಡಿ, ಒಂದು ಕಪ್ಪಲ್ಲಿ ನಾನು ಇಷ್ಟೇ ತಗೊಂಡಿರೋದು, ಕಾಲು ಕಪ್ಪಿನಷ್ಟು ನೀರು. ಇನ್ನು ನೋಡಿ, ನಾನು ಸಣ್ಣ ಸಣ್ಣ ಬೌಲ್ ತಗೊಂಡಿದ್ದೀನಿ, ಅದಕ್ಕೆ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ ನಾನು. ತುಪ್ಪ ನೋಡಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೋಬೇಕು, ಫುಲ್ ಬೇಡ, ಒಂದು ಕಾಲು ಕಾಲು ಭಾಗದಷ್ಟು ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಫುಲ್ಲಾಗಿ ಹಾಕ್ತಾ ಇದ್ದೀನಿ. ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡಿ ಇದೇ ರೀತಿ ಬಂದರೆ ಸಾಕು. ಕಾಲು ಕಾಲು ಕಪ್ಪಿನಷ್ಟು ಈ ರೀತಿ ಹಾಕ್ಕೊಳ್ಳಿ. ನೋಡಿ, ಮೂರು ಬೌಲಲ್ಲೂ ಕೂಡ ಅದೇ ರೀತಿ ಹಾಕ್ತಾ ಇದ್ದೀನಿ. ಕರೆಕ್ಟಾಗಿ ಮೂರು ಬೌಲಲ್ಲಿ ಕರೆಕ್ಟ್ ಸಿಕ್ಕಿದೆ. ನಾನು ಒಂದು ಕಪ್ಪಲ್ಲಿ ತಗೊಂಡಿರೋದು ಈ ಮೂರು ಬೌಲಲ್ಲಿ ಸೆಟ್ಟಾಗಿ ಸಿಕ್ಕಿದೆ, ಸಾಕು. ಇನ್ನು ಇದನ್ನು ಬೇಯಿಸಬೇಕು, ಆವಿಯಲ್ಲಿ ಬೇಯಿಸಬೇಕು. ಇಡ್ಲಿ ತಟ್ಟೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ಇಟ್ಕೊಂಡ್ಬಿಟ್ಟು ಹೈ ಫ್ಲೇಮಲ್ಲಿ ಒಂದು 15 ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಂಡ್ಬಿಟ್ಟು 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಮುಚ್ಚಿಟ್ಕೊಂಡಿದ್ದೀನಿ. 15 ನಿಮಿಷ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಸೆಟ್ಟಾಗಿ ಬೆಂದು ಸೆಟ್ಟಾಗಿ ಸಿಕ್ಕಿದೆ. ನಾವಿಲ್ಲಿ ಬೇಕಿಂಗ್ ಸೋಡಾ ಆ ರೀತಿ ಏನು ಹಾಕ್ಕೊಂಡಿಲ್ಲ, ಆದ್ರೂ ಕೂಡ ಸಾಫ್ಟ್ ಆಗಿಯೇ ಬರುತ್ತೆ ಅದು, ಟೆನ್ಷನ್ ಬೇಡ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಇನ್ನು ಇದನ್ನು ಮುಚ್ಚಿ ಹಾಗೆ ಇಡಬೇಡಿ, ಇದು ಫುಲ್ಲಾಗಿ ಆರಬೇಕು. ಆದ ಕಾರಣ ಇದನ್ನು ಹೊರಗಡೆ ತೆಗೆದಿಟ್ಕೊಳ್ಳಿ. ಫುಲ್ಲಾಗಿ ಆರಿದ ಮೇಲೇನೆ ಇದನ್ನು ತೆಗಿಬೇಕು ಬೌಲಿಂದ. ನೋಡಿ, ಈ ರೀತಿ ತೆಗಿಬೇಕು. ನೋಡಿ ಎಷ್ಟು ಕರೆಕ್ಟಾಗಿ ಬರುತ್ತೆ ಅಂತ.
ಆಮೇಲೆ ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇದೆ ಇವಾಗ. ಇನ್ನು ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳಿ. ನೋಡಿ ಎಲ್ಲ ಕೂಡ ಪೀಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇದನ್ನೆಲ್ಲ ಕೂಡ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೋಬೇಕು. ಹಾಕ್ಬಿಟ್ಟು ಇದನ್ನು ಪಲ್ಸ್ ಮೋಡಲ್ಲಿ ಹಾಕ್ಕೊಂಡ್ಬಿಟ್ಟು ಹುಡಿ ಮಾಡಬೇಕು. ಅಂದರೆ ತರಿ ತರಿಯಾಗಿ ಸಿಗುತ್ತೆ ಆವಾಗ ನಮಗೆ. ನಾವೆಷ್ಟು ರನ್ ಮಾಡಿದ್ರು ಕೂಡ ಅದೇ ರೀತಿ ಬರುತ್ತೆ, ಫೈನಾಗಿ ಹುಡಿ ಆಗಲ್ಲ ಇದು. ನೋಡಿ ಈ ರೀತಿ ಸಿಗಬೇಕು ನಮಗೆ. ಅದು ಮುಟ್ಟುವಾಗಲೇ ಒಳ್ಳೆ ಸಾಫ್ಟ್ ಆಗಿರುತ್ತೆ, ಕೈಯಲ್ಲಿ ನಮಗೆ ಮುಟ್ಟುವಾಗಲೇ ಗೊತ್ತಾಗುತ್ತೆ. ಒಳ್ಳೆ ತರಿ ತರಿಯಾಗಿ ಕೂಡ ಬಂದಿದೆ ನೋಡಿ, ಈ ರೀತಿ ಸಿಗುತ್ತೆ. ಕರೆಕ್ಟಾಗಿ ಬಂದು ನೋಡಿ, ಮುಟ್ಟುವಾಗಲೇ ಒಳ್ಳೆ ಸಾಫ್ಟ್ ಆಗಿರುತ್ತೆ ಅದು ಆ ಹುಡಿ. ಇನ್ನೇನು ಮಾಡಬೇಕಂದ್ರೆ ಒಂದು ಕಡಾಯಿ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು 2 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಕರೆಕ್ಟಾಗಿ ಬಿಸಿ ಆಗಬೇಕು. ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕು. ತುಪ್ಪ ಬಿಸಿ ಆದಮೇಲೆ ನಾವು ಆವಾಗ ಹುಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ತುಪ್ಪದಲ್ಲಿ ಇದನ್ನು ಹುರಿಬೇಕು. ಜಾಸ್ತಿ ಹೊತ್ತು ಹುರಿಯೋದು ಬೇಡ, ಜಸ್ಟ್ ಆ ತುಪ್ಪದ ಫ್ಲೇವರ್ ಇದಕ್ಕೆ ಸಿಗಬೇಕು. ಅಂದರೆ ಕರೆಕ್ಟಾಗಿ ಇದು ಬೆಂದಿರುವಂಥದ್ದಲ್ವ, ಹಸಿ ವಾಸನೆ ಹೋಗ್ಬೇಕಾದ ಅವಶ್ಯಕತೆ ಏನಿಲ್ಲ. ಜಸ್ಟ್ ಒಂದು 3 ನಿಮಿಷ ಹೊತ್ತು ಇದನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡಿದರೆ ಸಾಕು, ಆ ತುಪ್ಪದ ಫ್ಲೇವರ್ ಸಿಗೋದಕ್ಕೋಸ್ಕರ. ನೋಡಿ ಸಾಕು, ನಾನು ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ. ಜಾಸ್ತಿ ಹೊತ್ತು ಮಾಡಿಬಿಟ್ರೆ ಅದು ಗಟ್ಟಿ ಆಗುತ್ತೆ, ಆ ರೀತಿ ಮಾಡಬೇಡಿ. ಸ್ವಲ್ಪ ಒಂದು 3 ನಿಮಿಷ ಹೊತ್ತು ಬಿಸಿ ಮಾಡಿದರೆ ಸಾಕು. ಇನ್ನು ಇದನ್ನು ತೆಗೆದ್ಬಿಟ್ಟು ಬೇರೊಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಅದೇ ಕಡಾಯಿಗೆ ಅರ್ಧ ಕಪ್ಪು ಸಕ್ಕರೆ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಸಕ್ಕರೆ ಪಾಕ ರೆಡಿ ಮಾಡಬೇಕು. ಪಾಕ ಅಂದರೆ ಇದು ಜಸ್ಟ್ ಒಂದೆಳೆ ಪಾಕ ಸ್ಟಾರ್ಟಿಂಗ್ ಲೆವೆಲಲ್ಲಿ ಇರುತ್ತಲ್ವ, ಮುಟ್ಟುವಾಗ ಒಂದು ಲೈನ್ ಥರ ಬರೋದು ಬೇಡ, ಒಂದು ಅಂಟಂಟಾಗಿ ಸಿಕ್ಕಿದ್ರೆ ಸಾಕು ನಮಗೆ. ಅಷ್ಟೊತ್ತು ಇದನ್ನು ಬಿಸಿ ಮಾಡ್ಕೊಳ್ಳಿ. ನೋಡಿ ಇವಾಗ ಇದು ಕರೆಕ್ಟಾಗಿ ಸಕ್ಕರೆ ಎಲ್ಲ ಮೆಲ್ಟಾಗಿ ಪಾಕ ಆಗಿ ಸಿಕ್ಕಿದೆ ನಮಗೆ. ಜಸ್ಟ್ ಕೈಯಲ್ಲಿ ಮುಟ್ಟುವಾಗ ನೋಡಿ ಒಂದು ಅಂಟಂಟಾಗಿ ಸಿಗಬೇಕು, ಬಿಸಿ ಬಿಸಿ ಇರುತ್ತೆ ನೋಡಿ. ಈ ರೀತಿ ಜಸ್ಟ್ ಕೈ ಮುಟ್ಟುವಾಗ ಅಂಟಂಟಾಗಿ ಬಂದರೆ ಸಾಕು. ಕೂಡಲೇ ನಾವೇನು ಮಾಡಬೇಕಂದ್ರೆ ನಾವು ರೆಡಿ ಮಾಡಿಟ್ಟಿರುವ ಹುಡಿ ಇದೆಯಲ್ವ ಅದನ್ನು ಸೇರಿಸಬೇಕು. ಆಮೇಲೆ ನಾನಿಲ್ಲಿ ಏಲಕ್ಕಿ ಹಾಕೋದಿಕ್ಕೆ ಮರ್ತು ಬಿಟ್ಟಿದ್ದೀನಿ. ಏಲಕ್ಕಿ ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಳಿ, ನಾನು ಇವಾಗ ಹಾಕ್ತಾ ಇದ್ದೀನಿ. ಅದರ ಜೊತೆ ನಿಮಗೆ ಬೇಕಿದ್ರೆ ಮಾತ್ರ ನಾನಿಲ್ಲಿ ಸ್ವಲ್ಪ ಅರಶಿನ ಹುಡಿ ಹಾಕ್ತೀನಿ, ಸ್ವಲ್ಪ ಕಲರಿಗೋಸ್ಕರ. ಬೇಕಿದ್ರೆ ಮಾತ್ರ, ಇಲ್ಲಾಂದರೆ ಬೇಡ. food ಕಲರ್ ಏನೋ ಹಾಕೋದಿಕ್ಕೆ ಹೋಗಬೇಡಿ. ಇನ್ನು ನೋಡಿ ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ತಳ ಬಿಟ್ಟು ಬರುವ ತನಕ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಇದನ್ನು ಮಿಕ್ಸ್ ಮಾಡಬೇಕು. ತಳ ಬಿಟ್ಟು ಬಂದರೆ ಸಾಕು. ಇನ್ನೇನು ಬೇರೆ ಸೇರಿಸಬೇಕಾದ ತುಪ್ಪ ನಾವು ಹಾಕಬೇಕಾದ ಅವಶ್ಯಕತೆ ಇಲ್ಲ, ತುಪ್ಪ ಎಲ್ಲ ಮೊದಲೇ ಹಾಕ್ಕೊಂಡಿದ್ದೀವಿ, ಇನ್ನು ಪುನಃ ಬೇಡ. ನೋಡಿ ಈ ಹದಕ್ಕೆ ಬಂದರೆ ಸಾಕು, ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ಇನ್ನು ಇದಕ್ಕೆ ನಾವು ಸ್ವಲ್ಪ ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ದ್ರಾಕ್ಷಿ ಎಲ್ಲ ಸೇರಿಸ್ಬೋದು. ನೋಡಿ ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ ಸೆಟ್ಟಾಗಿ ಬಂದಿದೆ, ಸಾಕು ನಮಗೆ. ಸ್ಟವ್ ಆಫ್ ಮಾಡ್ಬೋದು. ಸ್ಟವ್ ಆಫ್ ಮಾಡಿಬಿಟ್ಟು ಏನು ಮಾಡಬೇಕಂದ್ರೆ ಇದನ್ನು ಫುಲ್ಲಾಗಿ ಆರೋದಿಕ್ಕೆ ಬಿಡಬೇಕು.
ಆಫ್ ಮಾಡಿಬಿಟ್ಟು ಫುಲ್ಲಾಗಿ ಆರಬೇಕು. ನೋಡಿ, ಇವಾಗ ಆಫ್ ಮಾಡ್ಕೊಂಡಿದ್ದೀನಿ. ಹಾಗೆ ಮುಚ್ಚಿಡೋದು ಬೇಡ, ಓಪನ್ ಆಗಿ ಇಟ್ಕೊಂಡು ಫುಲ್ಲಾಗಿ ಆರಲಿ ಅದು. ಒಂದು 10 ನಿಮಿಷ ಹೊತ್ತು ಹಾಗೆ ಬಿಟ್ಬಿಟ್ರೆ ಸಾಕು. ನೋಡಿ, ಒಂದು 10 ನಿಮಿಷ ಹಾಗೆ ಬಿಟ್ಬಿಟ್ಟಿದ್ದೆ ನಾನು. ನೋಡಿ, ಇವಾಗ ಸೆಟ್ಟಾಗಿ ಸಿಕ್ಕಿದೆ ನಮಗೆ. ಇನ್ನು ಇದನ್ನು ಕೈಗೆ ಸ್ವಲ್ಪ ತುಪ್ಪ ಸ್ವಲ್ಪ ಹಚ್ಬಿಟ್ಟು ಈ ರೀತಿ ಉಂಡೆ ಮಾಡಿಕೊಂಡ್ರೆ ಸೂಪರ್ ಆಗಿರುವಂತಹ Motichur Laddu ರೆಡಿ ಆಗುತ್ತೆ. ಅಂದರೆ ಒಂದು ಹನಿ ಎಣ್ಣೆನೂ ಕೂಡ ಉಪಯೋಗಿಸದೆ ನಾವು ಮಾಡುವಂಥದ್ದು. ಈ ದೀಪಾವಳಿಗೆ ಎಲ್ಲರೂ ಕೂಡ ಈ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ನೋಡಿ, ಇದು ಯಾವ ರೀತಿ ಇದೆ ಅಂತಾನು ನಾನು ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಆಮೇಲೆ ನೀವು ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ದೆ, ದಯವಿಟ್ಟು ಪೇಜ್ ಫಾಲೋ ಮಾಡೋದಕ್ಕೆ ಮರಿಬೇಡಿ. Okay, thank you.